Hi friends, welcome to nineties kitchen. Nineties ಕಿಚನಲ್ಲಿ ನಿಮಗೆ ಫಸ್ಟ್ ನೆನಪಾಗೋದು ಹಳೆ ಕಾಲದಲ್ಲಿ ಅಡುಗೆ ನೆನಪಾಗುತ್ತೆ. ನಮ್ಮ ಈ ಚಾನಲಲ್ಲಿ ಹಳೆ ಕಾಲದ ಅಡುಗೆ ಪ್ಲಸ್ ಟ್ವೆಂಟೀಸಲ್ಲಿ ಏನೇನು ನ್ಯೂ ನ್ಯೂ ಟ್ರೆಂಡ್ಸ್ ಅಡುಗೆ ಮಾಡ್ತಲ್ಲ ಅದು ನೋಡೋಣ. ಸೊ ಇವತ್ತು ನಮ್ಮ ಅಕ್ಕ ಪೊಂಗಲ್ ಸಿಹಿ ಪೊಂಗಲ್ ಮಾಡ್ತಿದ್ದಾರೆ. ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನೋಡೋಣ. ಫಸ್ಟ್ ಅರ್ಧ ಕಪ್ ಬೆಲ್ಲ, ಒಂದು ಕಪ್ ಸಕ್ಕರೆ, ಮೂರು ಏಲಕ್ಕಿ, ಗೋಡಂಬಿ ದ್ರಾಕ್ಷಿ, ಒಂದು ಕಪ್ ಹಾಲು, ಟೂ ಸ್ಪೂನ್ಸ್ ತುಪ್ಪ. Then ಹೆಸರು ಬೇಳೆನ ನೀವು ಒಂದು ಕಪ್ ತೊಗೊಂಡು ಹುರ್ಕೊಂಡು ಇಟ್ಕೊಬೇಕಾಗತ್ತೆ. ಮೊದಲೇ ಅಲ್ಲಿ ಟೂ ಕಪ್ಸ್ ತೊಗೊಂಡು ಅಕ್ಕಿನ ತೊಳೆದು ಇಟ್ಕೊಬೇಕು. ಸೊಸೈಟಿ ಅಕ್ಕಿನೇ ಹಾಕಬೇಕು. ಸೊಸೈಟಿ ಅಕ್ಕಿನ ಏನಕ್ಕೆ ಹಾಕಬೇಕು ಅಂದರೆ ಅದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸಿಹಿ ಪೊಂಗಲ್ ಸಹ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಸೊಸೈಟಿ ಅಕ್ಕಿನೇ ಯೂಸ್ ಮಾಡಿ. ಈಗ ಸಿಹಿ ಪೊಂಗಲ್ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ ತೊಗೊಂಡು ತೊಳೆದಿರೋ ಅಕ್ಕಿನ ಕುಕ್ಕರಲ್ಲಿ ಹಾಕ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಹುರಿದಿಟ್ಕೊಂಡಿದ್ದಲ್ಲ ಹೆಸರು ಬೇಳೆನ ಅದನ್ನ ಹಾಕ್ಕೊಬೇಕು. ಅದಾದಮೇಲೆ ಹಾಲು ಹಾಕ್ಕೊಬೇಕು ಒಂದು ಕಪ್ಪಷ್ಟು. ಹಾಲು ಹಾಕಿದ್ರಲ್ಲ ಆ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರು ಹಾಕಬೇಕು. ಅಕ್ಕಿ, ನೀರು, ಹೆಸರುಬೇಳೆ, ಹಾಲು ಎಲ್ಲ ಹಾಕ್ಕೊಂಡಿದ್ರಲ್ಲ ಅದನ್ನ ಕುಕ್ಕರ್ಗೆ ಹಾಕ್ಕೊಂಡು ಮೂರು ವಿಷಿಲ್ ಕೂಗಿಸ್ಬೇಕಾಗತ್ತೆ. ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಕುಕ್ಕರ್ ಲಿಡ್ ತೆಗ್ದು ವಿಷಲ್ ಎಲ್ಲ ಔಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಒಂದು ಬಾಣಲಿ ತೊಗೊಂಡು ಅಡುಗೆ ಅದಕ್ಕೆ ತುಪ್ಪ ಹಾಕಬೇಕಾಗತ್ತೆ. ಒಂದು ಬೌಲಲ್ಲಿ ಇಟ್ಕೊಂಡಿರಲ್ಲ ಟೂ ಸ್ಪೂನಷ್ಟು. ನೆಕ್ಸ್ಟ್ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೊಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಾದಾಮಿ ಇದ್ರೂ ಹಾಕೊಳ್ಳಿ, ಅದು ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ದರೆ ಅದು ಸಹ ಆ್ಯಡ್ ಆನ್ ಮಾಡ್ಕೊಬೋದು. ಬ್ರೌನಿಷ್ ಬರೋ ತನಕ ಗೋಡಂಬಿ ದ್ರಾಕ್ಷಿನ ಹುರ್ಕೊಬೇಕಾಗತ್ತೆ. ಅದಾದಮೇಲೆ ಒಂದು ಬೌಲ್ಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ತೆಗ್ದಿಟ್ಕೊಳ್ಳಿ. ಅದಾದಮೇಲೆ ಬೆಲ್ಲ ತೊಗೊಂಡು ತುಪ್ಪದಲ್ಲೇ ಹುರ್ಕೊಬೇಕಾಗತ್ತೆ ಬೆಲ್ಲನ ಚೆನ್ನಾಗಿ. ಬೆಲ್ಲನ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಕಪ್ ಸಕ್ಕರೆನ ಹಾಕಬೇಕಾಗತ್ತೆ ಬೆಲ್ಲದ ಜೊತೆನೆ. ಬೆಲ್ಲ ಮತ್ತು ತುಪ್ಪನ ಚೆನ್ನಾಗಿ ಪಾಕ ಬರುತ್ತಲ್ಲ ಆ ವಿಧಾನಕ್ಕೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಲೈಕ್ ಅಂಟುತ್ತಲ್ಲ ಆ ಥರ ಲೈಕ್ ನಾವು ಫ್ರೈ ಮಾಡ್ಕೊಬೇಕು. ಫುಲ್ ಪಾಕ ಥರ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ಏಲಕ್ಕಿ ಹಾಕ್ಕೊಳ್ಳಿ ಅದಕ್ಕೆ. ಫುಲ್ ಪಾಕ ಹೇಗಿರುತ್ತೆ ಕೈಗೆ ಅಂಟುತ್ತಲ್ಲ ಆ ಥರ ನೀವು ರೆಡಿ ಮಾಡ್ಕೊಬೇಕಾಗತ್ತೆ ಅದನ್ನ.
ಮೀಡಿಯಮ್ ಫ್ಲೋಲಿ ಬೆಲ್ಲ, ಸಕ್ಕರೆ, ಏಲಕ್ಕಿನೆಲ್ಲ ಹುರ್ಕೊಬೇಕಾಗತ್ತೆ. ಜಾಸ್ತಿ ಫ್ಲೇಮಲ್ಲಿದ್ದರೆ ತಳ ಸೀದೋಗುತ್ತೆ ಮತ್ತು ಅಂಟ್ಕೊಂಬಿಡುತ್ತೆ ಬಾಣಲಿಗೆ. ಬಾಣಲಿಗೆ ಅಂಟ್ಕೊಂಡಲ್ಲೇ ಯಾವಾಗಲೂ ಕೈ ಆಡಿಸ್ಬೇಕಾಗ್ತಾ ಇರುತ್ತೆ ಬೆಲ್ಲ ಮತ್ತು ಸಕ್ಕರೆ ಏಲಕ್ಕಿನ. ಅದು ಬ್ರೌನಿಷ್ ಆಗೋ ತನಕ ಮತ್ತು ಪಾಕ ಬರೋ ತನಕ ಚೆನ್ನಾಗಿ ನೀವು ಕೈ ಆಡಿಸ್ಬೇಕಾಗುತ್ತೆ. ಕೂಗ್ಸ್ಕೊಂಡು ಇಟ್ಕೊಂಡಲ್ಲ, ಅದಕ್ಕೆ ಪಾಕ ಮಾಡಿರಲ್ಲ, ಅದನ್ನ ಆ್ಯಡ್ ಆನ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಬೇಕಾಗತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ರೈಸ್ ಎಲ್ಲ. ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕಾಗತ್ತೆ ಅನ್ನದ ಜೊತೆ. ನೆಕ್ಸ್ಟ್ ಫುಲ್ ಅದು ಮಿಕ್ಸ್ ಆಗೋ ತನಕ, ಪಾಕ ಇರುತ್ತಲ್ಲ, ಫುಲ್ ಮಿಕ್ಸ್ ಆಗೋ ತನಕ ನೀವು ತಿರುಗ್ತಾ ಇರಬೇಕಾಗತ್ತೆ. ಫುಲ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಲೋ ಫ್ಲೇಮಲ್ಲಿ ಅದನ್ನ ಇಟ್ಕೊಂಡಿರ್ಬೇಕಾಗತ್ತೆ ನೀವು ಗ್ಯಾಸ್ನ. ಎಲ್ಲ ಮಿಕ್ಸ್ ಆದಮೇಲೆ ಲಾಸ್ಟಲ್ಲಿ ನೀವು ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ನೀವು ಸರ್ವ್ ಮಾಡ್ಕೊಬೋದು. Sihi Pongal is ready to serve. ನಿಮ್ಮ ಮನೇಲೂ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಇನ್ನೂ ಹೊಸ ಐಟಮ್ ತೋರಿಸ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.